ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೆಪ್ಟೆಂಬರ್ ಏಳನೇ ತಾರೀಕಿನಂದು ಭಾನುವಾರದ ದಿನ ರಾತ್ರಿ ಸಮಯದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಕುಂಭರಾಶಿಯಲ್ಲಿ ಏರ್ಪಡಲಿದೆ. ಈ ಒಂದು ಗ್ರಹಣದ ಪ್ರಭಾವದಿಂದ ಯಾವ ನಾಲ್ಕು ರಾಶಿಗೆ ಅಶುಭ ಫಲಗಳು ಪ್ರಾಪ್ತಿಯಾಗ್ತವೆ, ಮುಂದಿನ ಆರು ತಿಂಗಳುಗಳ ಕಾಲ ಯಾವ ರೀತಿ ಇದರ ಪ್ರಭಾವ ಇರ್ತದೆ, ಈ ಒಂದು ನಾಲ್ಕು ರಾಶಿಯವರು ಯಾವೆಲ್ಲ ನಿಯಮಗಳನ್ನ ತಪ್ಪದೆ ಪಾಲಿಸಬೇಕು, ಮತ್ತೆ ಗ್ರಹಣದ ಒಂದು ಶಾಂತಿ ವಿಧಿ ವಿಧಾನ ದಾನ ಧರ್ಮಾದಿಗಳ ವಿವರವನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ. ಚಂದ್ರಗ್ರಹಣದ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಚಂದ್ರಗ್ರಹಣದ ಮೋಕ್ಷಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ, ಒಟ್ಟಾರೆಯಾಗಿ ಗ್ರಹಣದ ಕಾಲ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೆ ಜರುಗ್ತದೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಗ್ರಹಣ ಗೋಚಾರ ಫಲ ಈ ರೀತಿ ಇದೆ. ಅಂದ್ರೆ ಜನ್ಮ ರಾಶಿಯಿಂದ ಬರುವಂತ ಒಂದು, ನಾಲ್ಕು, ಎಂಟು ಹಾಗೂ ಹನ್ನೆರಡು ಮನೆಯಲ್ಲಿ ಗ್ರಹಣ ನಡೆದರೆ ಆ ಒಂದು ಗ್ರಹಣದಿಂದ ಅಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಈ ಒಂದು ಗ್ರಹಣದ ಫಲದಿಂದ ಈ ರಾಶಿ ಚಕ್ರದವರಿಗೆ ಏಳು ಬೀಳು, ಕಷ್ಟ, ಕಣ್ಣೀರು ಹೆಚ್ಚಾಗ್ತದೆ. ಅದಕ್ಕಾಗಿ ಈ ಒಂದು ಚಂದ್ರಗ್ರಹಣದಿಂದ ಹಿಡಿದು ಆರು ತಿಂಗಳ ಕಾಲ ಈ ನಾಲ್ಕು ರಾಶಿಯವರು ಜಾಗರೂಕತೆಯಿಂದ ಇರಬೇಕಾಗಿ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ಆರು ತಿಂಗಳು ಜಾಗರೂಕತೆಯಿಂದ ಇರಬೇಕಾದಂತ ನಾಲ್ಕು ರಾಶಿಗಳಲ್ಲಿ ಮೊದಲ ರಾಶಿ ಅಂದ್ರೆ ಕುಂಭರಾಶಿ. ಜನ್ಮ ರಾಶಿಯಲ್ಲೇ ಗ್ರಹಣ ಏರ್ಪಡ್ತಾ ಇರೋದ್ರಿಂದ ಜನ್ಮ ರಾಶಿಗೆ ಗ್ರಹಣ ಏರ್ಪಡುವಾಗ ಕುಂಭರಾಶಿಗೆ ಆರು ತಿಂಗಳ ಕಾಲ ವಿಪರೀತ ಕಷ್ಟಗಳು ಎದುರಾಗ್ತವೆ. ಅಂದುಕೊಂಡಂತ ಕೆಲಸಗಳು ಬೇಗ ನಡೆಯೋದಿಲ್ಲ, ಹೊಸ ಕೆಲಸಗಳು ಬೇಗ ಸಿಗೋದಿಲ್ಲ, ಹೊಸ ವ್ಯಾಪಾರ ವ್ಯವಹಾರ ಶುರು ಮಾಡುವಂಥದ್ದು ಸುಲಭವಲ್ಲ. ನಾನಾ ಅಡೆತಡೆಗಳು ಎದುರಾಗುವಂತ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಆ ಈ ಒಂದು ನಾನಾ ಅಡೆತಡೆಗಳು ಎದುರಾದ ಮೇಲೆ ಆ ಒಂದು ಕೆಲಸ ಸಂಪೂರ್ಣವಾಗ್ತದೆ. ಗ್ರಹಣದ ಒಂದು ನಂತರ ದೊಡ್ಡ ಮಟ್ಟದಲ್ಲಿ ಬರುವಂತ ಕಷ್ಟಗಳನ್ನ ಎದುರಿಸುವಂತ ಶಕ್ತಿಯನ್ನ ನೀವು ಮನಸ್ಸಿಗೆ ತಂದ್ಕೋಬೇಕಾಗತ್ತೆ. ಆರು ತಿಂಗಳ ಕಾಲ ಈ ಒಂದು ಸಮಯದಲ್ಲಿ ನಿಮಗೆ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗ್ತಾ ಇರ್ತದೆ. ಸಮಯಕ್ಕೆ ಸರಿಯಾಗಿ ನೀವು ಆಹಾರವನ್ನ ತೆಗೆದುಕೊಳ್ಬೇಕು. ನಿದ್ರೆ ಈ ಸಮಯದಲ್ಲಿ ಬಹಳ ಕಡಿಮೆ ಇರ್ತದೆ. ಆರೋಗ್ಯದ ಕಡೆ, ನಿದ್ರೆ ಕಡೆ ನೀವು ಹೆಚ್ಚು ಗಮನವನ್ನ ಹರಿಸ್ಬೇಕು. ಮತ್ತೆ ಈ ಒಂದು ಗ್ರಹಣವು ಮನಸ್ಸಿನ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರ್ತದೆ. ಮಾನಸಿಕ ಅಶಾಂತಿ ಹೆಚ್ಚಾಗ್ತದೆ. ಯಾವುದೇ ರೀತಿಯ ಮನಸ್ತಾಪಗಳು ಬರಲಿ, ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಅದನ್ನ ಧೈರ್ಯದಿಂದ ಎದುರಿಸ್ಕೊಂಡು ಹೋಗುವಂತ ಮನಸ್ಥಿತಿಯನ್ನ ತಂದುಕೊಳ್ಬೇಕು. ಈ ಒಂದು ಸಮಯದಲ್ಲಿ ನಿಮಗೆ ಚಂಚಲ ಮನಸ್ಥಿತಿ ಹೆಚ್ಚಾಗಿರ್ತದೆ. ಮನಸ್ಸನ್ನ ಹಿಡಿತದಲ್ಲಿಟ್ಕೋಬೇಕು. ಮತ್ತೆ ಇದರ ಜೊತೆಗೆ ನಿಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ಗಮನವನ್ನ ಹರಿಸ್ಬೇಕು. ಮತ್ತೆ ಹಣಕಾಸಿನ ತೊಂದರೆ ಹೆಚ್ಚಾಗಿರೋದ್ರಿಂದ ಖರ್ಚುಗಳನ್ನ ಕಡಿಮೆ ಮಾಡಿ ಹಣಕಾಸಿನ ಕಡೆ ಹೆಚ್ಚಿನ ಗಮನವನ್ನ ವಹಿಸ್ಬೇಕು. ಚಂದ್ರಗ್ರಹಣದ ನಂತರ ಅತಿ ಜಾಗರೂಕತೆಯಿಂದ ಇರಬೇಕಾದಂತ ಎರಡನೇ ರಾಶಿ ಅಂದ್ರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಒಂದು ಸ್ಥಾನದಲ್ಲಿ ಅಂದ್ರೆ ಚತುರ್ಥ ಸ್ಥಾನದಲ್ಲಿ ಗ್ರಹಣ ಏರ್ಪಡ್ತದೆ. ಇದರಿಂದ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ವಿಪರೀತ ಸಮಸ್ಯೆಗಳು ಏರ್ಪಡ್ತವೆ. ಚೆನ್ನಾಗಿ ಓದ್ತಾ ಇದ್ರೂ ಕೂಡ ವಿದ್ಯೆಯ ಕಡೆ ಸರಿಯಾಗಿ ಗಮನ ಕೊಡೋದಕ್ಕೆ ಆಗೋದಿಲ್ಲ, ಚಂಚಲತೆ ಹೆಚ್ಚಾಗ್ತದೆ. ನಿಮ್ಮ ಬಳಿ ಇರುವಂತ ಮನೆ ಆಸ್ತಿ ಮಾರಾಟ ಮಾಡಲು ಅಥವಾ ಕೊಂಡುಕೊಳ್ಳಲು ತುಂಬಾ ಕಷ್ಟವಾಗ್ತದೆ. ವೃಶ್ಚಿಕ ರಾಶಿಯವರ ತಾಯಿಯ ಒಂದು ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತದೆ. ತಾಯಿ ಆರೋಗ್ಯದಲ್ಲಿ ಎಚ್ಚರವನ್ನ ವಹಿಸ್ಬೇಕು. ನಿಮ್ಮ ಬಳಿ ಇರುವಂತ ಹಣವನ್ನ ಖರ್ಚು ಮಾಡ್ಬೇಕಾದ್ರೂ ಕೂಡ, ಸಾಲವನ್ನ ನೀಡಬೇಕಾದ್ರೂ ಕೂಡ ಎಚ್ಚರವನ್ನ ವಹಿಸ್ಬೇಕು. ಚಂದ್ರಗ್ರಹಣದ ನಂತರ ಅತಿ ಎಚ್ಚರಿಕೆಯಿಂದ ಇರಬೇಕಾದಂತ ಮೂರನೇ ರಾಶಿ ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಅಷ್ಟಮದಲ್ಲಿ ಗ್ರಹಣ ಜರುಗ್ತಾ ಇದೆ. ಕರ್ನಾಟಕ ಈ ಒಂದು ಕರ್ಕಾಟಕ ರಾಶಿಯವರು ಎಲ್ಲೇ ಹೋಗ್ಬೇಕಾದ್ರೂ ಕೂಡ ಮೈ ತುಂಬಾ ಕಣ್ಣಾಗಿರ್ಬೇಕು. ವಾಹನ ಚಲಾಯಿಸುವಾಗ ತುಂಬಾ ಜಾಗರೂಕತೆಯಿಂದ ಇರಬೇಕು. ಅಪಘಾತ ಆಗುವಂತ ಸಾಧ್ಯತೆ ಹೆಚ್ಚಾಗಿರ್ತದೆ. ಸಮಯಕ್ಕೆ ಸರಿಯಾಗಿ ಆಹಾರವನ್ನ ತೆಗೆದುಕೊಂಡಿಲ್ಲ ಅಂದ್ರೆ ಅನಾರೋಗ್ಯದ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಸಂಬಂಧಿಕರ ವಿಷಯದಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಮೇಲೆ ಇಲ್ಲ ಸಲ್ಲದ ಒಂದು ನಿಂದನೆಗಳು ಬರ್ಬೋದು. ನಿಮಗೆ ಆಗದ ಆಗದವರು ಯಾರಾದ್ರೂ ಇದ್ರೆ ನಿಮ್ಮ ಹಿಂದೆ ಪಿತೂರಿಗಳನ್ನ ನಡೆಸ್ತಾರೆ. ಅದರ ಕಡೆ ಗಮನವನ್ನ ನೀಡಿ. ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಮಾನಸಿಕ ಚಿಂತೆ ಕೂಡ ವೃದ್ಧಿ ಆಗ್ತದೆ. ಆದಷ್ಟು ನೀವು ಎಲ್ಲಾ ವಿಷಯದಲ್ಲೂ ಎಚ್ಚರಿಕೆಯಿಂದ ಇರಬೇಕು. ಚಂದ್ರಗ್ರಹಣದ ನಂತರ ಅತಿ ಜಾಗರೂಕತೆಯಿಂದ ಇರಬೇಕಾದಂತ ಕೊನೆಯ ರಾಶಿ ಅಂದ್ರೆ ಮೀನರಾಶಿ. ಈ ಒಂದು ಗ್ರಹಣ ನಡೆಯುವಂತ ರಾಶಿ ಆದಂತ ಈ ಒಂದು ಕುಂಭ ರಾಶಿಯಿಂದ ಮೀನರಾಶಿಯು ಹನ್ನೆರಡನೇ ರಾಶಿ ಆಗ್ತದೆ. ಈ ಹನ್ನೆರಡನೇ ರಾಶಿಯು ವ್ಯಯಸ್ಥಾನ. ಈ ಒಂದು ಸಮಯ ನಿಮಗೆ ವ್ಯರ್ಥ ಖರ್ಚುಗಳಿಗೆ ಸಂಕೇತ. ರಹಸ್ಯ ಶತ್ರುಗಳು ನಿಮ್ಮ ಸುತ್ತಮುತ್ತ ಹೆಚ್ಚಾಗ್ತಾರೆ. ಆರು ತಿಂಗಳುಗಳ ಕಾಲ ಈ ಎರಡು ವಿಷಯದಲ್ಲಿ ಅತಿ ಜಾಗರೂಕತೆಯಿಂದ ಇರಬೇಕು. ನೀರಿನಂತೆ ಹಣ ಹೆಚ್ಚಾಗಿ ಖರ್ಚಾಗ್ತಾ ಇರುತ್ತೆ. ಮತ್ತೆ ಉದ್ಯೋಗದಲ್ಲಿ ಅಡೆತಡೆ, ಮಾನಸಿಕ ಚಿಂತೆ ಹೆಚ್ಚಾಗತ್ತೆ. ಎಷ್ಟೇ ಅಡೆತಡೆ ಬಂದ್ರೂ ನೀವು ಮಾನಸಿಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳುವಂತ ಸಾಮರ್ಥ್ಯವನ್ನ ಬೆಳೆಸ್ಕೋಬೇಕು. ಒಟ್ಟಾರೆಯಾಗಿ ಚಂದ್ರಗ್ರಹಣದಿಂದ ಎಚ್ಚರಿಕೆಯಿಂದ ಇರಬೇಕಾದಂತ ನಾಲ್ಕು ರಾಶಿಗಳು ಅಂದ್ರೆ ಕುಂಭರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ, ಮೀನರಾಶಿ. ಈ ನಾಲ್ಕು ರಾಶಿಗಳು ಆರು ತಿಂಗಳ ಕಾಲ ಕಷ್ಟ ಬಂದ್ರೂ ಕೂಡ ಚಿಕ್ಕದಾಗಿ ಬರಲಿ ಅಂದ್ರೆ ಕೆಲವು ಶಾಂತಿ ಮತ್ತು ಪರಿಹಾರ ವಿಧಾನವನ್ನ ಪಾಲಿಸ್ಬೇಕು. ಇಷ್ಟ ದೇವರನ್ನ ಆರಾಧನೆ ಮಾಡಬೇಕು ಯಾವಾಗ್ಲೂ ಕೂಡ. ಇದು ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರೋದ್ರಿಂದ ರಾಹುವಿಗೆ ಅಧಿಪತಿ ದುರ್ಗಾದೇವಿ ಆಗಿರ್ತಾರೆ. ಈ ಒಂದು ದುರ್ಗಾದೇವಿ ಆಗಿರೋದ್ರಿಂದ ಸಾಕ್ಷಾತ್ ಪರಮೇಶ್ವರನು ಚಂದ್ರಶೇಖರನಾಗಿದ್ದಾನೆ. ಹಾಗಾಗಿ ಗ್ರಹಣ ಕಾಲದಲ್ಲಿ ಮತ್ತೆ ಪ್ರತಿನಿತ್ಯ ಸ್ನಾನ ಆದ ನಂತರ ದುರ್ಗಾಷ್ಟೋತ್ತರವನ್ನ ಹೇಳ್ಕೋಬೇಕು. ದುರ್ಗಾಷ್ಟೋತ್ತರದ ಜೊತೆಗೆ ಶಿವ ಕವಚದ ಅಷ್ಟೋತ್ತರವನ್ನ ಪಾರಾಯಣ ಮಾಡಬೇಕು. ಮುತ್ತೈದೆಯರ ಒಂದು ಆಶೀರ್ವಾದವನ್ನ ಮರೆಯದೆ ಆಗಾಗ ಪಡೆದುಕೊಳ್ಳಬೇಕು. ವೆಂಕಟೇಶ್ವರ ವಜ್ರ ಕವಚ ಸ್ತೋತ್ರವನ್ನ ಹೇಳ್ಕೋಬೇಕು. ಶಿವ ದರ್ಶನ ಮತ್ತೆ ದುರ್ಗಾದೇವಿ ದರ್ಶನವನ್ನ ಮಾಡಿ ಗ್ರಹಣದ ಒಂದು ಪ್ರಭಾವ ಸ್ವಲ್ಪವಾದರೂ ಕಡಿಮೆ ಆಗ್ತದೆ. ನಿಮಗೆ ಮಂತ್ರ ಬರೆದಿದ್ರೆ ಓಂ ನಮಃ ಶಿವಾಯ, ಓಂ ಚಂದ್ರಶೇಖರಾಯ ನಮಃ ಅಂತ ಹೇಳ್ಕೋಬೇಕು. ಇದರ ಜೊತೆಗೆ ಓಂ ದುಂ ದುರ್ಗಾಯೇ ನಮಃ ಅಂತ ಹೇಳ್ಕೋಬೇಕು. ಮತ್ತೆ ಓಂ ಶ್ರೀ ಲಕ್ಷ್ಮೀ ವೆಂಕಟೇಶಾಯ ನಮಃ ಅಂತ ಈ ರೀತಿಯಾಗಿ ಜಪವನ್ನ ಮಾಡ್ತಾ ಇರಿ. ಗ್ರಹಣದ ನಂತರ ಮರುದಿನ ಸೋಮವಾರದ ದಿನ ಶಿವ ಪಾರ್ವತಿ ದೇವಸ್ಥಾನದಲ್ಲಿ ಪೂಜೆಯನ್ನ ನೀಡಿ ಭಗವಂತನ ಕೃಪೆಗೆ ಪಾತ್ರರಾಗಿ ಮತ್ತೆ ನೀವು ಸೋಮವಾರದ ದಿನ ಅಕ್ಕಿ ಮತ್ತೆ ತುಪ್ಪ, ಬಿಳಿ ವಸ್ತ್ರವನ್ನ ಶಿವನ ದೇವಸ್ಥಾನಕ್ಕೆ ದಾನವಾಗಿ ನೀಡಿ. ಇದರಿಂದ ನೀವು ಶುಭ ಫಲಗಳನ್ನ ಪಡೆದುಕೊಳ್ತೀರಾ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಓಂ ನಮಃ ಶಿವಾಯ, ಓಂ ದುಂ ದುರ್ಗಾಯೇ ನಮಃ ಅಂತ ಕಮೆಂಟ್ ಅನ್ನ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ, ವಿಡಿಯೋನ ಶೇರ್ ಮಾಡಿ. ಧನ್ಯವಾದ.